Hi hello welcome back to my YouTube channel Sneha Vlogs. ಬನ್ನಿ ಫ್ರೆಂಡ್ಸ್, ನಾನಿವತ್ತು ಒಂದು Meesho ತರಿಸಿರೋಂಥ ಪ್ರಾಡಕ್ಟ್ನ ಅನ್ಬಾಕ್ಸಿಂಗ್ ಮಾಡ್ತಾ ಇದ್ದೀನಿ. ಅದನ್ನು ವಿಡಿಯೋ ಮಾಡ್ತಾ ಇದ್ದೀನಿ. ಪೂರ್ತಿಯಾಗಿ ವಿಡಿಯೋನ ನೋಡಿ, ಪ್ರಾಡಕ್ಟ್ ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡಿ, ಇದು ಚಿಕ್ಕ ಮಕ್ಕಳಿಗೆ ತುಂಬ ಯೂಸ್ಫುಲ್ ಆಗುವಂಥ ಪ್ರಾಡಕ್ಟ್. ನನಗಂತೂ ತುಂಬ ಇಷ್ಟ ಆಯಿತು ಪ್ರಾಡಕ್ಟ್. ನೋಡಿ, ನನ್ನ ಮಗನೂ ಸಹ ನೋಡ್ತಾ ಇದ್ದಾನೆ ಏನು ತರಿಸಿದ್ದಾರೆ ಅಂತ. ಹೆವಿ ಇದೆ ಪ್ರಾಡಕ್ಟ್, ತುಂಬ ಕ್ವಾಲಿಟಿನೂ ತುಂಬ ಚೆನ್ನಾಗಿದೆ. ನಾವು ಔಟ್ಸೈಡ್ ತೊಗೊಳ್ಳೋದಕ್ಕಿಂತ ತುಂಬ ಚೆನ್ನಾಗೇ ಪ್ರಾಡಕ್ಟ್ ಬಂದಿದೆ. ನೋಡಿ, ಪ್ರಾಡಕ್ಟ್ನ ತೋರಿಸ್ತಾ ಇದ್ದೀನಿ. ಇದು ಸ್ಟಡಿ ಟೇಬಲ್, ಮಕ್ಕಳಿಗೆ ಬರೆಯೋದಕ್ಕೆ ಅದು ತುಂಬ ಚೆನ್ನಾಗಿರುತ್ತೆ. ತುಂಬ ಹೆವಿಯಾಗಿದೆ ಪ್ರಾಡಕ್ಟ್. ನೋಡಿ ನೋಡಿ ಈ ಥರ ಪ್ರಾಡಕ್ಟ್ ಬಂದಿದೆ. ಇದ್ರ ಮೇಲೆ ಪೂರ್ತಿಯಾಗಿ ಅಲ್ಫಾಬೆಟ್ಸ್ ಹಾಗೆ ನಂಬರ್ಸ್ ಕೂಡ ಇದೆ. ಹಾಗೆ ಬಾಟಲ್ ಇಟ್ಕೊಳ್ಳೋದಕ್ಕೆ ಒಂದು ಪ್ಲೇಸ್ ಕೊಟ್ಟಿದ್ದಾರೆ. ಹಾಗೆ ಮೇಲ್ಗಡೆನೂ ಸಹ ಪೆನ್ಸಿಲ್ ಅದು ಇಟ್ಕೊಳ್ಳೋಕೆ ಸ್ವಲ್ಪ ಸ್ಪೇಸ್ ಕೊಟ್ಟಿದ್ದಾರೆ. ಹಾಗೆ ಇದು ಈ ಥರ ಕೆಳಗೆ ಸ್ಟ್ಯಾಂಡ್ ಥರ ಕೊಟ್ಟಿದ್ದಾರೆ. ತುಂಬ ಹೆವಿಯಾಗಿದೆ ಪ್ರಾಡಕ್ಟ್, ತುಂಬ ಇಷ್ಟ ಆಯಿತು ನನಗೆ. ಬರೆಯೋದಕ್ಕೆ ಮಕ್ಕಳಿಗೆ ತುಂಬ ಹೆಲ್ಪ್ ಆಗುತ್ತೆ. ಸೊ ನೀವು ಸಹ ಬೈ ಮಾಡಿ. ಇದರ ಅಮೌಂಟ್ ಬಂದು ಮುನ್ನೂರ ಹದಿನೈದು ರೂಪಾಯಿ ಅಷ್ಟೇ. ತುಂಬ ಚೀಪ್ ಬೆಲೆಗೆ ಸಿಗ್ತಾ ಇದೆ ಪ್ರಾಡಕ್ಟ್. ತುಂಬ ಒಳ್ಳೆ ಪ್ರಾಡಕ್ಟ್ ಸಿಗ್ತಾ ಇದೆ. Meeshoನಲ್ಲಿ ಎಲ್ಲ ಪ್ರಾಡಕ್ಟ್ಸು ತುಂಬ ಚೆನ್ನಾಗಿರುತ್ತೆ. ನೀವು ಸಹ ಬೈ ಮಾಡಿ. ನೋಡಿ, ನನ್ನ ಮಗನೂ ಸಹ ಟ್ರಯಲ್ ನೋಡ್ತಾ ಇದ್ದಾನೆ ಹೇಗಿದೆ ಅಂತ. ಪ್ರಾಡಕ್ಟ್ ಅವನಿಗೂ ಸಹ ತುಂಬ ಇಷ್ಟ ಆಯಿತು. ನೋಡಿ, ಈ ಥರ ಪೂರ್ತಿಯಾಗಿ ಸ್ಟ್ಯಾಂಡ್ನ ಅಗಲ ಮಾಡಿದರೆ ನೀಟಾಗಿ ಕೂತ್ಕೊಳ್ಳುತ್ತೆ ಸ್ಟ್ಯಾಂಡ್. ನೋಡಿ, ಇಷ್ಟ ಆಯಿತು. ನಿಮಗೇನಾದರೂ ನನ್ನ ವಿಡಿಯೋಸ್ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.